ಗಮನಿಸ್ತಾ ಹೋಗ್ಬೋದು, ಇಲ್ಲಿ ನಡೀತಾ ಇರ್ತಕ್ಕಂತಹ ಕಾಮಗಾರಿ ವಾರ್ಡ್ ಸಂಖ್ಯೆ ಹನ್ನೆರಡು ಸದಾಶಿವನಗರ ಹಾಗೂ ನಜರಾಬಾದ್ನ ಫ್ಲೋರ್ ಮಿಲ್ ರಸ್ತೆಯಲ್ಲಿ ಹಲವಾರು ದಿನಗಳಿಂದ ನೀರಿನ ಸಮಸ್ಯೆ ಉಂಟಾಗಿದ್ದು, ಇಲ್ಲಿ ಗೆದ್ದಂತಹ ಅಭ್ಯರ್ಥಿಯು ಈ ಕಡೆ ಈವರೆಗೂ ತಲೆ ಹಾಕಿಯೂ ಮಲಗಿರದ ಕಾರಣ ಸಮಾಜ ಸೇವಕರು ಆದಂತಹ ಶ್ರೀಯುತ ಮಖ್ತಿಯಾರ್ ಅಹಮದ್ರವರ ಗಮನಕ್ಕೆ ಸಾರ್ವಜನಿಕರು ತಂದಂತಹ ಸಂದರ್ಭದಲ್ಲಿ ಅವರು ತತ್ಕ್ಷಣ ಮಹಾನಗರ ಪಾಲಿಕೆ ವತಿಯಿಂದ ಟ್ಯಾಂಕರ್ಗಳಿಂದ ನೀರನ್ನು ತರಿಸ್ತಾರೆ ಹಾಗೂ ಇದು ಶಾಶ್ವತ ಪರಿಹಾರಕ್ಕಾಗಿ ಮಹಾನಗರ ಪಾಲಿಕೆಯ ಉನ್ನತ ಅಧಿಕಾರಿಗಳನ್ನು, ಇಂಜಿನಿಯರ್ಗಳನ್ನು ಸಂಪರ್ಕಿಸಿ ಅಲ್ಲಿ ಸಂ ಸ ಪ್ರತ್ಯೇಕವಾದಂತಹ ವಾಲನ್ನು ನಿರ್ಮಿಸಿ ಶಾಶ್ವತವಾದಂತಹ ಪರಿಹಾರವನ್ನು ಕಲ್ಪಿಸಲಿಕ್ಕೆ ಯಶಸ್ವಿಯಾಗ್ತಾರೆ. ತಾವೆಲ್ಲ ಗಮನಿಸ್ತಾ ಹೋಗ್ಬೋದು, ಶ್ರೀಯುತ ಮಖ್ತಿಯಾರ್ ಅಹಮದ್ರವರು ತತ್ಕ್ಷಣ ಸ್ಪಂದಿಸಿ ಈ ಒಂದು ಸಮಸ್ಯೆಯನ್ನು ಬಗೆಹರಿಸುವಲ್ಲಿ ಯಶಸ್ವಿಯಾಗ್ತಾರೆ.